ಹೆಮ್ಮೆಯ ವಿದ್ಯಾರ್ಥಿನಿ. ಬಹುಶಃ ನನಗಂತೂ ಆ ವೇದಿಕೆಯನ್ನು ನೋಡಿದ್ರೆ ಗೀತಮ್ಮನವರೇ ನೆನಪು ಬರ್ತಾರೆ. ಯೂನಿಫಾರ್ಮ್ ಹಾಕೊಂಡು ಯಾವುದೇ ಕಾರ್ಯಕ್ರಮ, ಯಾವುದೇ ಸ್ಪರ್ಧೆ ಇದ್ರು ಕೂಡ ಬಂದ್ರೆ ಪ್ರೈಸ್ ಗ್ಯಾರಂಟಿ. ಈ ಶಾಲಾ ಮಟ್ಟ ಅಲ್ಲ, ತಾಲೂಕ್ ಮಟ್ಟ ಅಲ್ಲ, ಜಿಲ್ಲಾ ಮಟ್ಟ ಅಲ್ಲ, ರಾಜ್ಯ ಮಟ್ಟಕ್ಕೆ ಈ ಸಂಸ್ಥೆಯನ್ನು ಪ್ರತಿನಿಧಿಸಿ ಅನೇಕ ಬಹುಮಾನಗಳನ್ನ ಈ ಸಂಸ್ಥೆಗೆ ತಂದುಕೊಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆಯ ವಿದ್ಯಾರ್ಥಿನಿ, ಮುಳಬಾಗಿಲು ತಾಲೂಕಿನ ದಂಡಾಧಿಕಾರಿಗಳಾಗೂ ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ನವರೇ, ಸಂಸ್ಥೆಯ ಗೌರವಾನ್ವಿತ ಕಾರ್ಯದರ್ಶಿಗಳೇ, ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಎಂ.ಜಿ. ಚಂದ್ರಶೇಖರಯ್ಯನವರ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಈ 2023, 24, 25ನೇ ಸಾಲಿನ ಸಂಸ್ಥೆಯ ಸಾಧನೆಗಳ ವಾರ್ಷಿಕ ವರದಿಯನ್ನ ವಾಚನ ಮಾಡ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಅವಕಾಶ ನನಗೆ ಬಂದಿದೆ. ಹಾಗಾಗಿ ಈ ಸಮಾರಂಭ ಹಾಗೂ ಸಂಸ್ಥೆಯ ಅಧ್ಯಕ್ಷರೇ, ಸಂಸ್ಥೆಯ ಕಾರ್ಯದರ್ಶಿಗಳೇ, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರೇ, ದಾನಿಗಳೇ, ಅತಿಥಿಗಳೇ, ಸಿಬ್ಬಂದಿ ವರ್ಗದವರೇ ಮತ್ತು ಪ್ರೀತಿಯ ವಿದ್ಯಾರ್ಥಿನಿಯರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಈ ಸಂದರ್ಭದಲ್ಲಿ 2024-25ನೇ ಸಾಲಿನ ಸಂಸ್ಥೆಯ ವಿದ್ಯಾರ್ಥಿ ಸಂಘಗಳ ಮತ್ತು ಶಾಲಾ ಸಂಕ್ಷಿಪ್ತ ವರದಿಯನ್ನ ಮಂಡಿಸಲು ಇಚ್ಛಿಸುತ್ತೇನೆ. ಸರ್ವದಾನಂ ಪ್ರಧಾನಂ ವಿದ್ಯಾದಾನಂ ಎಂಬ ಈ ನಾಣ್ಣುಡಿಯಂತೆ ಶ್ರೀ ಶಾರದಾ ವಿದ್ಯಾಪೀಠವು ವಿದ್ಯಾದಾನವನ್ನು ಆರಂಭ, ಅದರಲ್ಲೂ ಸ್ತ್ರೀ ಶಿಕ್ಷಣ ಮಹತ್ವವನ್ನು ಅರಿತು ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡುವ ಸಲುವಾಗಿ ಈ ಸಂಸ್ಥೆಯು ನರ್ಸರಿ ಇಂದ ಹಿಡಿದು ಬಿಎಡ್ ಮಹಾವಿದ್ಯಾಲಯದವರೆಗೂ ಒಟ್ಟು ಸುಮಾರು 2500ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಸರ್ವತೋಮುಖ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿವಿಧ ಅಂಗಸಂಸ್ಥೆಗಳ ಮೂಲಕ ಅತ್ಯುತ್ತಮ ಶಿಕ್ಷಣವನ್ನು ನೀಡುತ್ತಾ ಉಜ್ವಲ ಭವಿಷ್ಯಕ್ಕೆ ದಾರಿದೀಪವಾಗಿದೆ. ಈ ವಿದ್ಯಾಸಂಸ್ಥೆಯು ದಿವಂಗತ ಶಾಪೂರು ನಾರಾಯಣ ಸ್ವಾಮಿ ಶೆಟ್ಟಿ ಮತ್ತು ಮಕ್ಕಳು ದಾನವಾಗಿ ನೀಡಿದ ಕಟ್ಟಡದಲ್ಲಿ ದಿವಂಗತ ಎಂ.ಜಿ. ಚಂದ್ರಶೇಖರಯ್ಯರವರ ಮುಂದಾಳತ್ವದಲ್ಲಿ 1972-73ನೇ ಶೈಕ್ಷಣಿಕ ಸಾಲಿನಲ್ಲಿ ಹೆಣ್ಣು ಮಕ್ಕಳಿಗಾಗಿ ದಿನಾಂಕ 22-6-1972ರ ಶುಕ್ರವಾರದಂದು ಪ್ರೌಢಶಾಲೆಯನ್ನು ಪ್ರಾರಂಭಿಸಿತು. ಈಗ ಪ್ರೌಢಶಾಲೆಯು 12 ವಿಭಾಗಗಳಲ್ಲಿ ಸುಮಾರು 700 ವಿದ್ಯಾರ್ಥಿನಿಯರು, ಎಸ್.ಎನ್. ಶಾರದಾ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 400 ವಿದ್ಯಾರ್ಥಿಗಳು, ಶಾರದಾ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಸುಮಾರು 600 ವಿದ್ಯಾರ್ಥಿನಿಯರು ಹಾಗೂ ಶಾರದಾ ಬಾಲಕಿಯರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸುಮಾರು 500 ವಿದ್ಯಾರ್ಥಿನಿಯರು.
ಮತ್ತು ಶಾರದಾ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ 200 ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡುತ್ತಿದ್ದು, ಹೀಗೆ ಎಲ್ಲ ಅಂಗಸಂಸ್ಥೆಗಳಲ್ಲಿ ಒಟ್ಟು 2500 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಈ ವಿದ್ಯಾಸಂಸ್ಥೆಯು ಮುಖ್ಯವಾಗಿ ಹೆಣ್ಣು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ಮಾನ್ಯ ಶ್ರೀ ಎಂ.ಜಿ. ಚಂದ್ರಶೇಖರಯ್ಯ, ಕಾರ್ಯದರ್ಶಿಗಳಾದ ಎನ್.ಎಸ್. ಸುಬ್ಬಣ್ಣ ಮತ್ತು ದಿವಂಗತ ಶ್ರೀ ಎಂ.ಜಿ. ಕೃಷ್ಣಯ್ಯ, ಎಸ್.ಎನ್. ರಾಜಗೋಪಾಲ್ ರವರು ಹಾಗೂ ಈಗಿನ ಅಧ್ಯಕ್ಷರಾದ ಮಾನ್ಯ ಶ್ರೀ ಎಂ.ಸಿ. ದೇವರಾಜ್, ಕಾರ್ಯದರ್ಶಿಗಳಾದ ಶ್ರೀ ಟಿ.ಎಸ್. ರಮೇಶ್ ಹಾಗೂ ಆಡಳಿತ ಮಂಡಳಿಯ ಮಾನ್ಯ ಎಲ್ಲ ಸದಸ್ಯರುಗಳು ಹಾಗೂ ಶಾಲಾ ಸಿಬ್ಬಂದಿ, ಕಾಲೇಜು ಸಿಬ್ಬಂದಿ ಪರಿಶ್ರಮದಿಂದ ಉತ್ತಮ ಬೆಳವಣಿಗೆಯನ್ನು ಹೊಂದುತ್ತಾ ಬಂದಿದೆ. ಈ ಸಂಸ್ಥೆಯು ಅನೇಕ ದಾನಿಗಳ ಸಹಕಾರದಿಂದ ಬೃಹತ್ ಸಂಸ್ಥೆಯಾಗಿ ಬೆಳೆಯುತ್ತಾ ಬಂದಿದ್ದು, ಶ್ರೀ ದಿವಂಗತ ಏನುಗಳ ಪೆದ್ದಣ್ಣರವರು ದಾನವಾಗಿ ನೀಡಿರುವ ಸುಮಾರು 5.5 ಎಕರೆಯಲ್ಲಿ ಶ್ರೀಮತಿ ಜಯಲಕ್ಷ್ಮಿ ನಾರಾಯಣ ಶೆಟ್ಟಿ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ ಹಾಗೂ ಅವರ ಸುಪುತ್ರ ಎನ್ ಶ್ರೀನಿವಾಸರವರು ದಾನವಾಗಿ ಕಟ್ಟಿಸಿಕೊಟ್ಟ ಬಿಎಡ್ ಮಹಾವಿದ್ಯಾಲಯವು ಈ ಹೊಸ ಸಂಕೀರ್ಣದಲ್ಲಿ ಭವ್ಯ ಕಟ್ಟಡದೊಂದಿಗೆ ಕಂಗೊಳಿಸುವುದರ ಜೊತೆಗೆ ಈ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿ ಸೆಮಿಸ್ಟರ್ನಲ್ಲಿ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ಪಡೆಯುತ್ತಿದ್ದಾರೆ. ಕವತನಹಳ್ಳಿ ಎಂ.ಎನ್. ಸಂಪಂಗಿರಾಮಯ್ಯ ಶೆಟ್ಟಿ ಮತ್ತು ಮಕ್ಕಳು ಒಂದು ಕೊಠಡಿಯನ್ನು ಹಾಗೂ ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಗಳಾದ ಶ್ರೀ ವಿ.ಆರ್. ಸುದರ್ಶನ್ ರವರು ಒಂದು ಕೊಠಡಿ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀ ವೈ.ಎ. ನಾರಾಯಣಸ್ವಾಮಿ ರವರು ಒಂದು ಕೊಠಡಿ ಹಾಗೂ ಶುದ್ಧ ನೀರಿನ ಘಟಕ, ಮಾಜಿ ರಾಜ್ಯಸಭಾ ಸದಸ್ಯರಾದ ಶ್ರೀ ಕುಪೇಂದ್ರ ರೆಡ್ಡಿರವರು, ಮತ್ತೊಬ್ಬ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀ ಆರ್. ಚೌಡರೆಡ್ಡಿರವರು ಅನುದಾನದಲ್ಲಿ ತಲಾ ಒಂದೊಂದು ಕೊಠಡಿಗಳನ್ನು ಕಟ್ಟಿಸಿಕೊಟ್ಟಿರುತ್ತಾರೆ. ಮುಳಬಾಗಿಲು ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಅಬಕಾರಿ ಸಚಿವರಾದ ಶ್ರೀ ಎಚ್. ನಾಗೇಶ್ ರವರು ಅವರ ಕ್ಷೇತ್ರಾಭಿವೃದ್ಧಿ ಅನುದಾನದಲ್ಲಿ ಎರಡು ಕೊಠಡಿಗಳನ್ನು ಹಾಗೂ ಒಂದು ಕೊಳವೆ ಬಾವಿಯನ್ನು ಕೊರೆಸಿ ನೀರಿನ ಬವಣೆಯನ್ನ ನೀಗಿಸಿಕೊಟ್ಟಿರುತ್ತಾರೆ. ಶ್ರೀನಿವಾಸಪುರದ ಮಾಜಿ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರಾದ ದಿವಂಗತ ಎಂ. ಶ್ರೀನಿವಾಸನ್ ರವರ ಅನುದಾನದಲ್ಲಿ ಈ ಭವ್ಯವಾದ ಎಂ.ಜಿ. ಚಂದ್ರಶೇಖರಯ್ಯ ರಂಗಮಂಟಪವನ್ನ ನಿರ್ಮಾಣ ಮಾಡಿಕೊಟ್ಟಿರುವುದರ ಜೊತೆಗೆ ಆಗಿಂದಾಗೆ ನೂರಾರು ಬಡ ವಿದ್ಯಾರ್ಥಿಗಳಿಗೆ ಅವರ ಸ್ವಂತ ಖರ್ಚಿನಲ್ಲಿ ಶಾಲಾ ಸಮವಸ್ತ್ರವನ್ನ ದಾನವಾಗಿ ನೀಡಿರುತ್ತಾರೆ. ಹಾಲಿ ಕುರುಡುಮಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ನಾಗಮಣಿ ಸಿದ್ದಘಟ್ಟ ರಮೇಶ್ ರವರು, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷರು, ಹಾಲಿ ಸರ್ಕಾರಿ ನೌಕರ ಸಂಘದ ನಿರ್ದೇಶಕರಾದ ಶ್ರೀ ಕೆ.ವಿ. ಜಗನ್ನಾಥ್ ರವರು ನೂರಾರು ಬಡ ವಿದ್ಯಾರ್ಥಿನಿಯರಿಗೆ ಶಾಲಾ ಸಮವಸ್ತ್ರವನ್ನು ದಾನವಾಗಿ ನೀಡಿರುತ್ತಾರೆ. ಪ್ರಾರಂಭದಲ್ಲಿ ಈ ಸಂಸ್ಥೆಗೆ ಶ್ರೀ ದಿವಂಗತ ಶ್ರೀ ವೈ.ಸಿ. ಮುನುಸ್ವಾಮಿ ಕುಟುಂಬ, ಮಾಕಂ ರಾಮಯ್ಯ ಕುಟುಂಬ, ಪಿ.ಆರ್. ರಂಗಪ್ಪ ಕುಟುಂಬ, ಸುಂಕು ಅಶ್ವತ್ಥಯ್ಯ ಕುಟುಂಬ, ಶ್ರೀ ಜೆ.ವಿ. ಚಲಂ ಕುಟುಂಬ, ಬೆಂಗಳೂರು ಶ್ರೀಮತಿ ಸೀತಮ್ಮ ಪೆರಂದೇವಿ ಟ್ರಸ್ಟ್ ಬೆಂಗಳೂರು ರವರುಗಳು ಹಲವಾರು ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನವನ್ನು ನೀಡಿ ಪ್ರೋತ್ಸಾಹಿಸುತ್ತಿರುತ್ತಾರೆ ಮತ್ತು ಕಟ್ಟಡಗಳನ್ನು ಕಟ್ಟಿಸಿಕೊಟ್ಟಿರುತ್ತಾರೆ. ಶ್ರೀ ಶಂಕರ್ ಶೆಟ್ಟಿ ಕುಟುಂಬ ಬೆಂಗಳೂರು ಇವರು ಪ್ರಯೋಗಾಲಯದ ಕಟ್ಟಡ ಕಟ್ಟಿಸಿಕೊಟ್ಟಿರುತ್ತಾರೆ. ಪದವಿ ಪೂರ್ವ ಕಾಲೇಜಿನ ಮಾಜಿ ಪ್ರಾಂಶುಪಾಲರಾದ ದಿವಂಗತ ಶ್ರೀ ಡಾಕ್ಟರ್ ಎಲ್ ಅಯೂಬ್ ಖಾನ್ ಹಾಗೂ ಭಾರತ್ ಪೆಟ್ರೋಲಿಯಂನ ಘಟಕದ ಮಾಲೀಕರಾದ ಶ್ರೀ ಅಬ್ದುಲ್ ರಜಾಕ್ ರವರ ಮಗ ಮೊಹಮ್ಮದ್ ಅಕ್ಬರ್ ಸಾಬ್ ರವರು ಒಂದೊಂದು ಕೊಠಡಿಯನ್ನು ಕಟ್ಟಿಸಿಕೊಟ್ಟಿರ್ತಾರೆ ಮತ್ತು ಇನ್ನೂ ಅನೇಕ ದಾನಿಗಳು ಕೊಠಡಿಗಳನ್ನು ಕಟ್ಟಿಸಿಕೊಟ್ಟಿರ್ತಾರೆ. ಹಾಗೂ ಬಹು ಮುಖ್ಯವಾಗಿ ನಮ್ಮ ಶಾಲೆಯ ಆವರಣದಲ್ಲಿನ ಕುಡಿಯುವ ನೀರಿನ ಸಮಸ್ಯೆಯನ್ನು ರೋಟರಿ ಪಶ್ಚಿಮ ಮತ್ತು ಮುಳಬಾಗಿಲುರವರು ಎರಡು ಶುದ್ಧ ಕುಡಿಯುವ ನೀರಿನ ಘಟಕಗಳ ವ್ಯವಸ್ಥೆಯೊಂದಿಗೆ ನೀರಿನ ದಾಹವನ್ನು ನೀಗಿಸಿದ್ದು ಮಾತ್ರವಲ್ಲದೆ ಬಹು ಮುಖ್ಯವಾಗಿ ಹೆಣ್ಣು ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಆಧುನಿಕ ಶೌಚಾಲಯಗಳನ್ನು ನಿರ್ಮಿಸಿಕೊಟ್ಟಿರ್ತಾರೆ. ಹಾಗೂ ಪೊಲೀಸ್ ಇಲಾಖೆಯವರು ಹಲವಾರು ರೀತಿಯಲ್ಲಿ ನಮ್ಮ ಶಾಲಾ ಕಾಲೇಜಿನ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ನೀಡುತ್ತಾ ಬಂದಿರ್ತಾರೆ. ಮತ್ತು ತಾಲೂಕು ಆರೋಗ್ಯ ಇಲಾಖೆಯ ವತಿಯಿಂದ ಹಲವಾರು ಬಾರಿ ಹೆಣ್ಣು ಮಕ್ಕಳ ಆರೋಗ್ಯ ಮತ್ತು ನೇತ್ರ ತಪಾಸಣೆ ಮಾಡಿಸಿ ಉಚಿತವಾಗಿ ಕನ್ನಡಕಗಳನ್ನ ವಿತರಿಸಿರುತ್ತಾರೆ. ಮತ್ತು ನಮ್ಮ ಶೈಕ್ಷಣಿಕ ಅಭಿವೃದ್ಧಿಗೆ ಶಾಲಾ ಶಿಕ್ಷಣ ಇಲಾಖೆಯು ಕಾಲಕಾಲಕ್ಕೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡುತ್ತಾ ಬಂದಿರುತ್ತಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ಎಲ್ಲ ಸಹೃದಯ ಮಹಾದಾನಿಗಳನ್ನ ಮತ್ತು ಸಹಕರಿಸಿದ ಎಲ್ಲ ಪೋಷಕರನ್ನ ಮತ್ತು ಸಾರ್ವಜನಿಕರನ್ನ ತುಂಬು ಹೃದಯದಿಂದ ಸ್ಮರಿಸುತ್ತೇವೆ.